ನಮಸ್ಕಾರ ಸ್ನೇಹಿತರೆ, ನಮ್ಮ Mystery of Nature ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ Mahabharata ದ ಯೋಧರಾದ Karna, Arjuna ಮತ್ತು Krishna ಇವರ ನಡುವೆ ಎಷ್ಟು ದ್ವೇಷ, ಎಷ್ಟು ಯುದ್ಧ, ಆದರೆ ನಿಜಕ್ಕೂ ಇವರು ಹಿಂದಿನ ಜನ್ಮದಲ್ಲಿ ಏನಾಗಿದ್ದರು ಗೊತ್ತಾ? ಹೌದು, ಇದು ಕೇವಲ ಕಥೆಯಲ್ಲ. ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಜವಾದ Mahabharata ಎಷ್ಟು ಆಳದಲ್ಲಿದೆ ಎನ್ನುವುದು. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. Karna ಮತ್ತು Arjuna ನ ದ್ವೇಷ Mahabharata ಕ್ಕೆ ಸೀಮಿತವಲ್ಲ. Dwapara Yuga ಕ್ಕಿಂತಲೂ ಹಿಂದೆ Karna ಮತ್ತು Arjuna ನಿಗೆ ಒಬ್ಬರನ್ನೊಬ್ಬರು ನೋಡಿದರೆ ಆಗುತ್ತಿರಲಿಲ್ಲ. Mahabharata ಸಮಯವಲ್ಲದೆ ಶ್ರೀಕೃಷ್ಣನು Arjuna ನ ಜೊತೆಗೆ ಸೇರಿ Karna ನನ್ನು ಕೊಲ್ಲುವುದಕ್ಕೆ ಅನೇಕ ಬಾರಿ ಪ್ರಯತ್ನಿಸುತ್ತಿದ್ದರು. ಆದರೆ Karna ಎಲ್ಲ ಬಾರಿಯೂ ಅವರಿಂದ ತಪ್ಪಿಸಿಕೊಂಡು ಜೀವವನ್ನು ಉಳಿಸಿಕೊಂಡಿದ್ದನು. Karna ಹಿಂದಿನ ಜನ್ಮದಲ್ಲಿ ದಂಭೋದ್ಭವ ಎನ್ನುವ ರಾಕ್ಷಸನಾಗಿದ್ದ. ಅದೇ ರೀತಿ ಶ್ರೀಕೃಷ್ಣ ಮತ್ತು Arjuna ನು ನರ ಮತ್ತು ನಾರಾಯಣರಾಗಿದ್ದರು. ದಂಭೋದ್ಭವ ಅಂದರೆ Karna ನು ಸೂರ್ಯದೇವನನ್ನು ಒಲಿಸಿಕೊಂಡು ನೂರು ಕಿವಿಯ ಹಾಗೂ ಕವಚವನ್ನು ಪಡೆದ. ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ ವ್ಯಕ್ತಿ ಮಾತ್ರ ನನ್ನನ್ನು ಕೊಲ್ಲಲು ಸಾಧ್ಯ ಎನ್ನುವ ವರ ಪಡೆದುಕೊಂಡ. ಇದಾದ ನಂತರ Karna ನು ಸಾಮಾನ್ಯ ಜನರನ್ನು, ಋಷಿಗಳನ್ನು ಹಿಂಸಿಸಲು ಪ್ರಾರಂಭಿಸಿದ. ಇವನ ಹಿಂಸೆ ತಾಳದೆ ಋಷಿಗಳು ನರ ಮತ್ತು ನಾರಾಯಣ ಬಳಿಗೆ ಸಹಾಯ ಕೇಳಿಕೊಂಡರು. ಆದರೆ ಇವರಿಗೆ ತಿಳಿದಿತ್ತು ದಂಭೋದ್ಭವನನ್ನು ಕೊಲ್ಲಲು ಆದರೆ ಇವರಿಗೆ ತಿಳಿದಿತ್ತು ದಂಭೋದ್ಭವನನ್ನು ಕೊಲ್ಲಬೇಕಾದರೆ ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಬೇಕೆಂದು. ಅದಕ್ಕಾಗಿ ಅವರು ತಪಸ್ಸಿಗೆ ಕುಂತರು. ನಂತರ ನರ Karna ನೊಂದಿಗೆ ಹೋರಾಡಿ ಅವನ ರಕ್ಷಾ ಕವಚವನ್ನು ಮುರಿದು ಹಾಕಿದ. ಆದರೆ ಆ ಸಮಯದಲ್ಲಿ ನರ ಸಾವನ್ನಪ್ಪುತ್ತಾನೆ. ಬಳಿಕ ನಾರಾಯಣ ತನ್ನ ಶಕ್ತಿಯಿಂದ ನರನನ್ನು ಬದುಕಿಸಿದ. ನರ ಮತ್ತೆ ತಪಸ್ಸಿಗೆ ಕುಂತನು. ಆಗ Karna ನೊಂದಿಗೆ ನಾರಾಯಣ ಯುದ್ಧದಲ್ಲಿ ತೊಡಗಿಕೊಳ್ಳುತ್ತಾನೆ. ಹೀಗೆ ನರ ಮತ್ತು ನಾರಾಯಣ Karna ನ ವಿರುದ್ಧ ಯುದ್ಧವನ್ನು ಮಾಡುತ್ತಲೇ ಇರುತ್ತಾರೆ. ಆದರೆ Karna ನನ್ನು ಕೊಲ್ಲಲು ಆಗುವುದಿಲ್ಲ. ಹೀಗೆ Karna ನ ತೊಂಬತ್ತೊಂಬತ್ತು ಕವಚಗಳನ್ನು ನರ ಮತ್ತು ನಾರಾಯಣರು ಮುರಿದು ಹಾಕಿದರು. ಇನ್ನೊಂದು ಕವಚ ಮಾತ್ರ ಉಳಿದಿತ್ತು. ಅದನ್ನು ಮುರಿಯಲು ಬರುತ್ತಿರುತ್ತಾರೆ. ಅವಾಗ Karna ನು ಭಯಗೊಂಡು ತನ್ನ ತಂದೆಯ ಸ್ಥಾನದಲ್ಲಿರುವ ಸೂರ್ಯದೇವನ ಬಳಿ ರಕ್ಷಣೆ ಕೇಳಿಕೊಂಡು ಹೋಗುತ್ತಾನೆ. ಇದರಿಂದ ಸೂರ್ಯದೇವನು Karna ನನ್ನು ತನ್ನ ಹಿಂದೆ ಅಡಗಿಸಿಟ್ಟುಕೊಳ್ಳುತ್ತಾನೆ.
ಅವಾಗ ನರ ಮತ್ತು ನಾರಾಯಣ ಬಂದು ಅವಾಗ ನರ ಮತ್ತು ನಾರಾಯಣ ಬಂದು ಸೂರ್ಯ ದೇವನ ಮೇಲಿದ್ದ ಗೌರವದಿಂದಾಗಿ ಅವನಿಗೆ ಏನೂ ಮಾಡುವುದಿಲ್ಲ ಮತ್ತು Dwapara Yuga ದಲ್ಲಿ ನಾವು ಖಂಡಿತವಾಗಿ ಆತನನ್ನು ಕೊಲ್ಲುತ್ತೇನೆ ಎಂದು ಹೇಳಿಕೊಂಡರು. ಅವಾಗ ಸೂರ್ಯದೇವ ಒಪ್ಪಿಕೊಂಡರು. ಅದರಂತೆ Karna ನು Dwapara Yuga ದಲ್ಲಿ ಮರಣ ಹೊಂದಿದನು. ಇದು ಅವರ ಹಿಂದಿನ ಜನ್ಮದಲ್ಲಿರುವ ರಹಸ್ಯ. ನೋಡಿ, Karna ನು Dwapara Yuga ದಲ್ಲಿ ದಾನಶೂರ ಆಗಿದ್ದರೂ ತನ್ನ ಹಿಂದಿನ ಜನ್ಮದ ಕರ್ಮದಿಂದಾಗಿ ಭಯಾನಕ ಸಾವನ್ನು ಅಪ್ಪಿದ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.